ಈಗ ಶಂಕರನ್ ತಲೆ ತಿಂದ ಮಂದ ಮಾಳ್ಯಾ ಸತ್ಯ ಕೂತಾರ ಇಲ್ಲಿ, ಇವ್ರದ್ದು ತಲೆ ತಿಂದು ಬರ್ರಿ.
ಅಯ್ಯೋ
ಅಯ್ಯಪ್ಪ ಬತ್ತಪ್ಪ ನಮ್ಮ ಮುಠಾ ಬಸ್ಯ ಬಂದ
ಬಂದ. ಅಯ್ಯಪ್ಪ ತಲಿ ತಿತ್ತಾನಪ್ಪ ನೀವು.
ಹಿಡಿಸಿದ ನಮಗೆ ಇವತ್ತು.
ರಿಂದ್ ಹಿಡಿತಾಳ ಇವತ್ತು. ಅಗ್ಗೋ ಮರಾಯ, ಅಲ್ಲಿ ಯಾರ್ದಾರ ತಲಿ ತಿಂದ್ ಬಂದಿರ್ತಾನ, ಮತ್ತ ಇಲ್ಲಿ ನಮ್ದು ತಿನ್ನಾಕ ಬಂದ. ಆ ವಿಜ್ಜ ಹೋಗ್ಯಾನಂದ್ರ ಇವ ಬರ್ತಾನಪ್ಪ.
ಯಾವ್ದಾರ ಪ್ರಶ್ನೆ ಕೇಳ್ತ ಅರ್ಥ ಇಲ್ಲ, ಒಂದು ಅರ್ಥ ಇಲ್ಲ. ಪ್ರಶ್ನೆ ಕೇಳ್ತೈತಿ ಸುಳ ನಮ್ಗೆ ಹೆಡ್ಕಿ ರೊಕ್ಕ ಹಾಕಿರ ಏನ್ರ ಹೆಡ್ಕಿ ಹಾಕಿ ಹೋಗತಿ. ಈಗ 90 ಮಂದಿ ಈಗ ತಲೆ ತಿಂದ ಬಂದ ನೋಡು. ನಾವು ಮಾರಿ ಮ್ಯಾಗ ನೋಡ್ತಾನ, ಇಲ್ಲಿಂದ ಕಂಡು ಹಿಡ್ದಾನೆ.
ಸೆಂಚುರಿ ನಮ್ದ ಬೀಳ್ತತ್ ನೋಡಾಕತ್ ನೀ.
ನಮ್ದ ಸಂಚುರಿ ಮಾಡ್ತಾನ. ನಾವು ಎದ್ದು ಹೋಗು ಸರಳ ಚಂದ
ಅವನ್ ಮುಖ ನೋಡಿ ಹೋಗಿದ್ದಿ, ಯಾವ ಕೆಲಸನ ಆಗಂಗಿಲ್ಲ.
ಒಟ್ಟರಿಂದ ನಡ್ರಿ ಹೋಗೋಣ.
ರಿಂದಿ ಕೆಲಸನಪ್ಪ ಅವಂದರ.
ಸಕಾಸ ಎದ್ದು ಹೋಗ್ ನಡಿ ಅವ್ನ್ ಬಾ.
ಎಲ್ಲಿ ಎಲ್ಲಿ ಹೊಟ್ರಿ? ಬರ್ಲಿ, ನಿಮ್ಗೇನ್ ತಲೆ ತುಂಬಿಲ್ಲ, ಬಿಸಿಲ ಕುಂದ್ರ ಬರ್ರಿ.
ಅರೇ ನೀನ್ ಸವಾಸನ ಬೇಡ ಮರೆ, ನೀ ಕೆಟ್ಟ ತಲಿ ತಿತ್ತಿ.
ನಿನ್ ಬರೀ ತಲೆ ತಿಂದ ನಮ್ ತಲೆ ಜೀರಿಗೆ ಹರ್ದಿ. ಓಕೆನಾ?
ಓಕೆ ನೋಡ.
ಅಂದ್ರಲೇ ಬರ್ರಿ. ನನ್ನ ನಾಟ ಚಿಲ್ಲರ್ ಮರೆ ಅಲ್ರಿ, ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಏ ಮರ್ಯಾ, ನೀನ್ ಕಾಟ ತಾಳಾರ್ಕೊ, ನಾವ್ ಎದ್ ಹೊಂಟೆ ಈಗ.
ಬರ್ತೀರ ಆ ಕಡೆ ಬಾ, ಹೊಂಟಿ ನೋಡ ಕಡೆ.
ಅಲ್ಲೇ ಹಾಸ್ಟೆಲ್ ಕಡೆ ಬಾ.
ಈ ಮಕ್ಳ ನನಗ ಆಡ್ಸಕತ್ತಾರ ಆಟ, ಇವ್ರಿಬ್ರಿಗೆ ಆಯ್ತದ ಇವತ್ತ ಬಗನಿಗ್ ಊಟ.
ಏ ಬಾ ಬಾಲೆ, ಹೊಂಟೆ ಬಾ ನಾವ್.
ಕನಸಿಲ್ಲ ಬಗಸಿಲ್ಲ.
ಒದರ್ಕೋತ ಕುಂದ್ರ.
ನಿಂದ್ರಲೇ, ನಾನೊಬ್ಬ ಬರ್ತೇನೆ.
ಏ ಬಾಬಾ, ನಾ ಹೊಕ್ಕೆ ಬಾ.
ಏನ್ ಬೆನ್ ಹತ್ತೈತಿ ಇದು? ಕರ್ಲೆಕ್ ಬೆನ್ ಹಚ್ಚಿದಾರ್ಗತಿ.
ಬೆನ್ ಹಚ್ಚಿ ಬಿಟ್ಟಾನಪ್ಪ ಸವನ್.
ನಿಂತಾರ ಅಂದ್ರಲೇ, ಎಲ್ಲಿ ಹೋಗಿರಿ?
ನೀನ ತಲಿ ತಿನ್ಬೇಡ, ನೀ ತಲಿ ತಿನ್ನೋ ಸಂಬಂಧ ಇಲ್ಲಿ ಬಂದ್ ಕೂತೇವ್ ನಾವು.
ತಲೆ ತಿನ್ನಂಗಿದ್ರೆ ಎದ್ದು ಹೋಕ್ಕಿ ನೋಡಿ.
ಹಾ, ತಲಿ
ಇಲ್ಲ ಇಲ್ಲ, ಕುಂದ್ರ.
ತಲೆ ತಿನ್ನಂಗಿದ್ರ
ತಿನ್ನಾಗ್ಲಿಲ್ಲ.
ಇಲ್ಲ ಇಲ್ಲ,
ಹಾ,
ಅಂದೆಲ್ಲ ಕೂತೇವೆ ನಾವು, ಇಲ್ಲಿ ಎದ್ದು ಹೋಗಿದ್ದೇವೆ ನಾವು.
ಅಲ್ಲಿತ್ರ ನಿಮ್ಮಿಂದ ಹೊಯ್ಕೊತ ಬರತ್ತೀನಿ, ಎಲ್ಲಿ ಹೊಟ್ರಿಲಿ?
ನಿನ್ನ ಕಾಟಕ್ಕ ಒಪ್ಪತ್ತಿದ್ದ ತಪ್ಪತ್ ಗುಡ್ದಾಗ ಅಲ್ಲಿ ತಪಾಸ್ ಮಾಡಕ್ ಹೊಂಟೇವ್ ನೋಡಪ್ಪ.
ಏನಪ್ಪ ನಿನ್ನ ಮಹಿಮೆ? ರಾತ್ರಿ 1 ಅಲ್ಲಿ 2 ಅಲ್ಲಿ ಬರೀ ಕನಸನೆ ನೀನು. ನಾ ಲಗ್ನ ಆತ್ 10 ವರ್ಷ ಆಯ್ತ, ನಾನು ಏನ್ ಕನಸನ ಬರೋಲ್ಲ ನನಗ. ಅಂತಾದ್ರೊಳಗ ನೀ ಕನಸನೆ ಬರತ್ತಿ ನೋಡಿ. ಎಂತ ಮಹಿಮೆ ನಿಂದರ. ಸಂಡಾಸ್ಕ್ ಹೋದ್ರು ನಿಂದ ಹುಚ್ಚಿ. ರಾತ್ರಿ 1ಕ್ಕೆ ಹುಚ್ಚಿಗೆ ಹೋದ್ನಂದ್ರ ಬರೀ ನನ್ನ ಮುಂದೆ ನೀನ ಬರ್ತಿ. ನಿನ್ನ ಮೈ ಮೇರೆ ಎಂತದೈತಿ ಹೇಳ? ಅದು ಎಲ್ಲರ ಇಟ್ಟಿ ಮೈಮೇ ನಿಂದು?
ಕನಸ್ನಾಗೂ ಬರ್ಲ, ನಿನ್ ಮನಸ್ನಾಗೂ ಬರಲ್ಲ. ಇಬ್ರಿಗೆ ಒಂದೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಹೇಳಿದ್ರೆ ಕರೆಕ್ಟ್ ಆನ್ಸರ್ ಬರ್ತಂದ್ರೆ ನಾನು ನಿಮ್ಗೆ ಪಾರ್ಟಿ ಕೊಡ್ತೀನಿ. ಕರೆಕ್ಟ್ ಬರ್ಲಿಕ್ಕ ನೀವು ನನಗೆ ಪಾರ್ಟಿ ಕೊಡ್ಸ್ಬೇಕು ನೋಡಿ.
ಎಂತ ಪ್ರಶ್ನೆ ಅಪ್ಪ ಅದ?
ತಲೆ ಇಡ್ತಾನೆ ಇವ ಮತ್ತ ಗುಟ.
ಮತ್ತೆ ಇಡ್ತಾನಪ್ಪ, ಕೆತ್ತ ನಮ್ ಕಡೆ ಕೆತ್ತಾಕ ಮಾಡಾತಾನವ.
ನೀ ನಮ್ಮನ್ನ ಕೆತ್ತಾಕ ಮಾಡಾತಾನೆ ಒಟ್ಟ ಕೆತ್ತು ಪಾರ್ಟಿನೇ ಇಟ್ಟ ನಮಗೆ. ಒಟ್ಟ ಕೆತ್ತ ಎಷ್ಟ್ ಕೆತ್ತಿ ನೋಡ್, ನಮ್ನ ಕೆತ್ತಿ ಬಿಡ.
ಅಂತ ಪ್ರಶ್ನೆ ಏನ್ರ ಐತಿ ಹೇಳದ ಈಗ.
ಹೇಳದ್ ನೀ.
ಕೇಳ್ತೀನಿ ಕೇಳ್ತೀನಿ ಗಪ್ಪ. ಈ ಮಕ್ಕಳಿಗೆ ಈಗ ಇರ್ತೀನಿ ನೋಡ್ ಬಗ್ನಿ ಗೂಟ. ಕೇಳ.
ಏ ಕೇಳ, ನಿಮ್ ಮುತ್ಯಾರ ಕಾಲ್ದಾಗ ಕ್ವಶನ್ ಕೇಳ ಹೇಳ್ತೇವೆ.
ABDಯ ಅವರ ಮಾವ CB ಜಡ್ಡಿಗೆ ಏನಾಗಬೇಕು?
ಯಪ್ಪ ಬಿಟ್ನಲ್ಲಪ್ಪ ಈ ಮಗ ತಲ್ಯಾಗ ಹುಳ.
ಬಿಟ್ಟ ತಲೆ.
ಏ ಏನ್ ಮಾಡಾಕತ್ತಿ? ಈಗ ಇವನ್ ಕಾಟಕ್ ನೀ ಸತ್ಯ ಅನ್ನೋದು ಮರ ತಾಯಿ ಇಟ್ಕೋ ಮೊದಲ.
ಹಂಗೆ ಕೊಡತ್ತಿ ದೇವಕತಾರ.
ಮೇಲೆ ಇಟ್ಕೋಲಿ.
ಅಲ್ಲೇ ಎಲ್ರ ಇಟ್ಕೋ.
ಲೇ, ಅವ್ನ ಆನ್ಸರ್ ಏನು ಮೊದಲು.
ನೀ ಹಂಗ್ಯಾಕ್ ಮಾಡಾಕತ್ತಿ? ದೇವ್ ಬಂದ ನಮ್ಮನೆ
ಸ್ವಲ್ಪ ತಲೆ ಮಾಡತ್ ಯಾಕಂದ್ರೆ ನಾ 10th fail ಆಗಿ ನಮ್ಮ ಅಪ್ಪ ತಲೆ ಬೋಳ್ಸ್ಬಿಟ್ಟ ನೋಡಿ. ಈಗ ಈ ಪರಿಸ್ಥಿತಿ ನಡೆದ.
ಬರೇ ಇದಾತ್ ನೋಡಿ, ಉತ್ತರ ಹೇಳಲ್ ಮೊದಲು.
ಈಗ ಇಂಥ ಕ್ವಶನ್ ನಾ ಹೇಳ ನೀನ.
ಸೋತವ ಇವನ್ ಕೊಟ್ಟು.
ನಾವು ಸೋತೆ.
ಸೋತ್ರ ಇಬ್ರು.
ಏ ಬರೀ ಈಗ ಒಂದ್ ಸೋತೆ, ಇನ್ನೊಂದು ಹೇಳದನ.
ಹೇಳ್ತೀನಿ ಗಪ್ಪ ಹಾಕಲ್ರೆ.
ಹಾ ಹೇಳ, ಅದ ಎಂತಾದ್ರ ಐತ್ ನೋಡೋಣ ಹೇಳ.
ಕೇಳ್ರ ಹಂಗಂದ್ರ.
ಕೇಳ.
ಹೇಳಪ್ಪ ಹೇಳ, ಇದನ್ನ ಸತ್ರ ಬಿಡುದಿಲ್ಲ ನಾವು.
ಗಣಿ ಕ್ಲಾಸಿಗೆ 60 ಹೆಜ್ಜೆ ಆದ್ರ ಕೋಲಾರ ಹತ್ರ ಬಂದ್ರ ಎಷ್ಟ್ ಹೆಜ್ಜೆ ಆಕಾವು? ಕೂಡಿಸ್ರಿ, ಕಳಿದ್ರಿ, ಗುಣಿಸ್ರಿ, ಭಾಗಿಸ್ರಿ, ಹೇಳ್.
ಇವ ಏನ್ ಲೇ ಮತ್ತ ಹುಳ ಬಿಟ್ನಲ್ಲ ಇವ ತಲ್ಯಾಗ.
ಯಾಕೆ ಕೂಡ್ಸೋದತ್ತು ಕಳಿದತ್ತು ನಮಗ ಅದಕ್ಕ ಫೇಲ್ ಆಗಿನ ನೋಯಪ್ಪ. ಕೂಡ್ಸೋದಕ್ಕ ಕಳಿದಕ್ಕ ಫೇಲ್ ಆಗಿನ ಗಣಿತ.
ಸೊ ನಮಗ್ ಗಣಿತ ಅಂದ್ರ ಅಲರ್ಜಪ್ಪ.
ಫೇಲ್ ಆಗಿನ ಗಣಿತ ನಾನು. ಪ್ರಶ್ನೆ ಕೇಳ್ಕೊತ ತಗೋ ನನ್ನ ಕಾಲ.
ಮರಿ ಥೋ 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 ಥೋ.
ಇವತ್ ಎದ್ದು ಯಾರು ಮಾರ್ಯಾರ ನೋಡಿಲ್ಲ ಇಬ್ರು ನಾವು.
ಯಾ ಮುಂಜಾನೆ ದ್ಯಾವ ಬಂದಲ್ಲಿ ಅಲ್ಲಿ ಯಾರ?
ಕರಿಬಸ್ಸು ಅವನ ಮಾರಿ ನೋಡಿದೆ.
ಓ ಅವ ಥೋ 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 ಥೋ.
ಸೋಲದ ಅರೆ ಬರತ್ ನೋಡ್ ನಮ್ಮದ್ರ.
ಏನ್ ಬೇಕಲ್ ಬರ್ರಿ, ನನ್ ಪಾರ್ಟಿ ಕೊಡ್ಸಬೇಕ. ನೀವ್ ಕೊಡ್ಸ್ಲಿಕ್ಕ ನಿಮ್ಮ ಅಪ್ಪನ ಮುಂದೆ ಹಾಕ್ನಿ.
ನೋಡಪ್ಪ, ಗ್ವಾಡ ತಗೊಂಡ್ ಬಡ್ಕೊಂಡಂಗತ್ ನೋಡ್ ನಮ್ಗ.
ನಾವ ಮೊದಲ್ ಕಂಗಾಲ ಮಕ್ಳಾಗ್ಯಾವಿ, ಇವಂಗೆಲ್ ಪಾಲ್ಟಿ ಕೊಡ್ಸನಪ್ಪ, ಕೊಡ್ಸೋದಾಗೋದಿಲ್ಲ.
ಏ ನಮಗಂತೂ ನೀ ಹೋಗುದಿಲ್ಲ, ನೀ ಹೇಗುದೇ ಇಲ್ಲ.
ಹ್ಮ್
ಬೇಕಾದ್ ಮಾಡಿ ನಮ್ಮ ಮುತ್ಯಾನ್ ಮುಂದೆ ಹೇಳು, ನಾವು ಕೊಡ್ಸೋದು ಬಡಿತೇ ನೋಡಿ.
ನೀವಿಬ್ರು ಪಾರ್ಟಿ ಕೊಡ್ಸಕ ಊರ್ ಮಂದಿ ಮುಂದೆ ಹೇಳಿ ಅಸಹ್ಯ ಮಾಡಿಸ್ತೀನಿ ನಿಮ್ಮಿಬ್ರು.
ಅಸಹ್ಯ ಮಾಡಿಸ್ತೇವೆ. ಬೈಲಿ ಬೈಲಿ, ಊರಾಗಂತ್ರು ನಾವಂತ್ರು ಮಿಕ್ಕೇವಿ.
ಏನಾತ ಹೇಳ? ಮಿಕ್ಕೇವಿ.
ಇವ ನಮ್ಮದ ಬಗ್ಗೆ ಏನ್ರ ಹೇಳಿ ಅಳು ಹೊಸ್ತ ನಿನ್ನೋಟ್ ನಮ್ಮ ಮರದಿ ತಗೋತಾನ.
ಅಳು ಹಚ್ಚಾಕ ಅನ್ನಕನ ಹಚ್ಚೇ ಬಿಡ್ತಾನ ಬಿಡು.
ಇವಂಗ ಏನ್ರ ಒಂದ್ ನೆವ ಬಡದ ಮೆಟ್ಕಿತ್ತನು ತಡಿ.
ಹ್ಮ್
ಏ ಅಲ್ಲಿ ಏನಾಯ್ತು ನೋಡಿ.
ಏನ್ ಅಲ್ಲ ಮಕ್ಕಳ, ನಾನಾ ಮೋಸಗಾರ ಅಂದ್ರ ನನ್ಕಿ ಮೋಸಗಾರ ಆದ್ರು.
ನೋಡ್ಲಿ, ಅಲ್ಲಿಂದ ಅವನಿಂದ ತಪ್ಸ್ಕೊಂಡ್ ಬರ್ಬೇಕಾದ್ರೆ ಕತ್ಲಾಗ ಹೊತ್ತು. ಓಡು ಓಡು
ಇಲ್ಲ ಹೋತಪ್ಪ, ಮನ್ಯಾಗ ಬೈತಾರ ನಡಿ.
ನಡಿ ಓಡು ಬಾ ಓಡ್ ಬಾ.